ನನ್ನ ಕ್ಯಾಮ್ರಾಗೆ ಯಾರೂ ಕುತ್ಕೊಳ್ಳಲ್ಲ, ಯಾಕಂದರೆ ನಾನು ಒಂದು ಕಡೆ ಇರಲ್ಲ, ಒಂದು ಕಡೆ ಹಿಂಗಿರ್ತೀನಿ, ಒಂದ್ಸರಿ ಹಿಂಗಿರ್ತೀನಿ, ಒಂದ್ಸರಿ ಏನೋ ಹಿಂಗೆ ಅಂತಿರ್ತೀನಿ, ಹಿಂಗೆ ಅಂತಿರ್ತೀನಿ, ಒಂದ್ಸರಿ ಏನು ಸಾರ್ ಅಂತಿರ್ತೀನಿ, ಹಿಂಗೆ ಒಟ್ಟು ನಾನು ನಾನಾಗೇ ಇರೋದಿಲ್ಲ ಅಲ್ಲಿ ಕೂತಾಗ.
ಓಕೆ.
ಸೊ ಹಂಗಾಗಿ ಯಾರು ನನ್ನ ಕ್ಯಾಮ್ರಾ ಹ್ಯಾಂಡಲ್ ಮಾಡಲ್ಲ. ಥ್ರೆಟ್ಸ್ ಇಲ್ಲ ಅಂದ್ರೇ ನನ್ಗೆ ಭಯ ಶುರುವಾಗುತ್ತೆ, ಬಾ ಜನ ನಾನು ಮರಿತಾ ಇದ್ದಾರೇನೋ. ನನ್ನ ಮಗ ಅಂದರೆ ನನ್ನ ಪ್ರಾಣ, ನನ್ನ ಜೀವ, ನನಗೆ ಅವನ ಸ್ಥಾನನ ನಾನು ಬೇರೆ ಯಾರಿಗೂ ಕೊಡೋಕೆ ಇಷ್ಟ ಇಲ್ಲ. ಅಂತೂ ನಾನು ರಣಚಂಡಿ, ಕೆಳಗಡೆ ಚೂಡಿದಾರ ಪ್ಯಾಂಟ್ ಹಾಕಿ ಮೇಲ್ಗಡೆ ಕೋಟ್ ಹಾಕ್ಬಿಡ್ತಾ ಇದ್ದೆ ನಾನು. ಹಾಂ, ಹಂಗೆ ಅಂದರೆ ಇಷ್ಟೇ ಕಾಣೋದಲ್ಲ. ಬಾರ್ ಚೇರು, ಮುಂದ್ಗಡೆ ಟೇಬಲು ಇರ್ತಿರ್ಲಿಲ್ಲ, ಸುಮ್ಮನೆ ಹಿಂಗೆ ಕುತ್ಕೊಳ್ಳೋದು.
ಓಕೆ.
ಅಂದರೆ ಹೆಣ್ಮಕ್ಳು ಹಿಂಗೆ ಕುತ್ಕೋಬೇಕು, ಹಿಂಗೆ ಕಾಲು ಅಗಲ್ಸಂಗಿಲ್ಲ, ಹಿಂಗೆ ಮಾಡೋಂಗಿಲ್ಲ, ಅಯ್ಯೋ ಭಾಳ ಕಷ್ಟ ಅದೆಲ್ಲ.
ಓಕೆ. ಒಂಥರ
ಥ್ರೆಟ್ಸ್ ಇಲ್ಲ ಅಂದ್ರೇ ನನ್ಗೆ ಭಯ ಶುರುವಾಗುತ್ತೆ, ಬಾ ಜನ ನಾನು ಮರಿತಾ ಇದ್ದಾರೇನೋ. ಪರ್ಸ್ನಲ್ಲಾಗಿ ಕೂಡ ಫೋನ್ ಮಾಡ್ತಾರೆ, ಬೈತಾರೆ, ಅಲ್ಲಿ ಸಿಗು ಇಲ್ಲಿ ಸಿಗು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂತಾರೆ. ನಮ್ಮ ಕಡೆ ಪ್ರೀತಿಗೇನೆ ನಿಮ್ಮವನು ಅಂತಾರೆ, ಪ್ರೀತಿಗೇನೆ ಅಂತಾರೆ.
ಇಲ್ಲಪ್ಪ ನಿಮ್ಮಂದಿ. ಓಕೆ.
ಇನ್ನು ಬೈಗಳಕ್ಕೆ ಹೆಂಗೆ ಹೆಂಗೆ ಅನ್ಬೋದು.
ಹಂಗೆ.
ಗೃಹಿಣಿ ಆಗಿದ್ರು ಕೂಡ ನಿಮ್ಮ ಗಂಡನ ಕಂಪ್ಲೇಂಟ್ ಇರುತ್ತೆ, ನೀ ನಂಗೆ ಟೈಮ್ ಕೊಡ್ತಾ ಇಲ್ಲ ಅಂತ. ಸೊ that is there, ಅದಕ್ಕೆ ಅಲ್ವಾ ಗಂಡ. ಅವಾಗೆಲ್ಲ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇರಲಿಲ್ವಲ್ಲ, ಅವಾಗ ಬಂದಾಗ ಯಾರಾದರೂ ಅಂದಾಗ ಮಾಡಿದಾಗ ಭಾಳ ಹರ್ಟ್ ಆಗ್ತಾಯಿತ್ತು, ತುಂಬ ಹರ್ಟ್ ಆಗ್ತಾಯಿತ್ತು. ನನ್ನನ್ನು ವಿದೌಟು ಮೇಕಪ್ಪು ಅಥವಾ ನನ್ನ ನಾರ್ಮಲ್ ಜೀವನದಲ್ಲಿ ನನ್ನ ನೋಡಿಬಿಟ್ರೆ ನನ್ನ ಯಾರೂ ಕಂಡುಹಿಡಿಯಲ್ಲ. ಅದರ್ವೈಸ್ ನಾವು ಮಾತಾಡ್ಬೇಕಷ್ಟೇ, ಮಾತಾಡಿದಾಗ ವಯಸ್ಸು ರಾಧಕ್ಕ ಅಂತ ಕಂಡುಹಿಡಿತಾರೆ. ನಾನು ಬರುವಾಗ ಒಂದೊಂದ್ಸರಿ ಸೆಕ್ಯೂರಿಟಿನೇ ನನ್ನ ಕಂಡುಹಿಡಿ, ನನಗೆ ತೀರ ಹಿಂಗೆ ಕುತ್ಕೊಂಡಿರೋಕ್ಕಾಗಲ್ಲ, ಹಿಂಗೆ ಕುತ್ಕೊಂಡಿರೋಕ್ಕಾಗಲ್ಲ, ಹಿಂಗೆ ಕುತ್ಕೊಂಡಿರೋಕ್ಕಾಗಲ್ಲ. ನನಗೆ ಭಾಷಣ ಹೊಡೆಯೋದು ತುಂಬ ಈಸಿ. ಹಾಗೆ ನಾನು ಅಲ್ಲೂ ಬ್ಯಾಲೆನ್ಸ್ ಮಾಡ್ತೀನಿ, ಇಲ್ಲೂ ಬ್ಯಾಲೆನ್ಸ್ ಮಾಡ್ತೀನಿ, ನಾವು ಕ್ವಾಲಿಟಿ ಟೈಮ್ ಕೊಡ್ತೀನಿ, ನಾ ಅದೆಲ್ಲ ಹೇಳೋಕ್ಕೆ ನನಗೆ
ನೋಡಿದ್ರಾ ನಮ್ಮ ರಾಧಕ್ಕ ಯಾಕೆ ಜನಗಳಿಗೆ ಇಷ್ಟ ಆಗ್ತಾರೆ ಅಂದ್ರೆ ಪಕ್ಕಾ ಪ್ರಾಕ್ಟಿಕಲ್ ಹುಡುಗಿಪ್ಪ. ಒಬ್ಬ ರಾಜಕೀಯ ವ್ಯಕ್ತಿಗಳು ಅಭಿಮಾನಿಗಳ ಬಳಗ ಇರುತ್ತೆ. ನೀವು ಹಿಂಗೆಲ್ಲ ಮಾತಾಡಿದಾಗ ನಿಮಗೆ ಪರ್ಸ್ನಲ್ ಏನಾದ್ರು ಥ್ರೆಟ್ಸ್ ಆಗಲಿ
ಓ ಬೇಕಾದಷ್ಟು ಅದೆಲ್ಲ ಕೇರೆ ಮಾಡಲ್ಲ. ಥ್ರೆಟ್ಸ್ ಇಲ್ಲ ಅಂದ್ರೇ ನನ್ಗೆ ಭಯ ಶುರುವಾಗುತ್ತೆ, ಬಾ ಜನ ನಾನು ಮರಿತಾ ಇದ್ದಾರೇನೋ. ನಿಜವಾಗ್ಲೂ ನಾನು ಮೀಡಿಯಾದಲ್ಲಿ ಇದೀನಾ ಇಲ್ವಾ, ಜನ ನನ್ನನ್ನು ಸೀರಿಯಸ್ ಆಗಿ ತಗೊಳ್ತಾ ಇದ್ದಾರಾ ಇಲ್ವಾ ಅಂತ.
ಮೀಡಿಯಾದಲ್ಲಿ ಇದೀನಾ ಇಲ್ವಾ? ಓಕೆ.
ಏಕೆ ಅಂತಂದರೆ ಈಗ ಹಂಗಾಗಿದೆ, ಈಗ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಯಾರಿಗೇ ಆಗಲಿ. ಸೊ ಆ ಫ್ಯಾನ್ ಫಾಲೋವರ್ಸ್ಗೆ ಡೆಫಿನೆಟ್ಲಿ ಹರ್ಟ್ ಆಗುತ್ತೆ. ಕೆಲವೊಂದು ಸತ್ಯ ಹೇಳಿದಾಗ ಹರ್ಟ್ ಆಗೇ ಆಗುತ್ತೆ, ಅವ್ರಿಗೆ ಬಿಟ್ಕೊಡೋಕ್ಕಾಗಲ್ಲ.
ಥ್ರೆಟ್ಸ್ ಅಂತ ಆಗಿದ್ದುಂಟಾ ಮೇಡಮ್?
ಓ ಬೇಕಾದಷ್ಟು
ಫಾರ್ ಎಕ್ಸಾಂಪಲ್ ಏನಾದರೂ ಹೇಳ್ಬೇಕು ಅಂತ ಹೇಳಿದರೆ.
ಫೋನ್ ಕಾಲ್ಸ್ ಮಾಡ್ತಾರೆ, ಬೈತಾರೆ. ಸೋಷಿಯಲ್ ಮೀಡಿಯಾ ಈಗ ತುಂಬ easy tool is a social media.
Okay, social ಮೀಡಿಯಾದಲ್ಲಿ ಬೇರೆ ಬೈಯೋದು ಬೇರೆ, ಪರ್ಸ್ನಲ್ ಆಗಿ
ಪರ್ಸ್ನಲ್ಲಾಗಿ ಕೂಡ ಫೋನ್ ಮಾಡ್ತಾರೆ, ಬೈತಾರೆ, ಅಲ್ಲಿ ಸಿಗು ಇಲ್ಲಿ ಸಿಗು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂತಾರೆ. ನಾನು ಭಾಳಷ್ಟು ಕೇಳಿಸ್ಕೊತೀನಿ, ಕೆಲವೊಂದು ಕೇಳಿಸ್ಕೊತೀನಿ, 100% ನೆಗ್ಲೆಕ್ಟ್ ಮಾಡ್ತೀನಿ, ಅವಾಯ್ಡ್ ಮಾಡ್ತೀನಿ.
ಸ್ಟಾರ್ಟಿಂಗ್ ಕೇಳಿಸ್ಕೊತಾ ಇದ್ರಿ,
ಜಾಸ್ತಿ ಮಾತಾಡಿದ್ರೆ ನಮ್ಮದು ನಾರ್ತ್ ಕರ್ನಾಟಕ ಶೈಲಿಯಲ್ಲಿ ಬೈತೀನಿ.
ಹೆಂಗ್ ಬೈತೀರಾ ಮೇಡಮ್?
ಓ ಬೈಗಳಗಳೇ ಓಪನ್ ಆಗಿ ಹೇಳೋಕ್ಕಾಗಲ್ಲ,
ಬೀಪ್ ಹಾಕದಾಗ ಅಲ್ಲ, ಆ ಥರ ಅಷ್ಟಿರುತ್ತೆ.
ಗೊತ್ತಿಲ್ಲ ಆ ಕ್ಷಣದಲ್ಲಿ ಹೆಂಗಿರುತ್ತೋ ಗೊತ್ತಿಲ್ಲ.
ಓಕೆ, ಅಂದರೆ ಪರ್ಸ್ನಲ್ ಆಗಿ
ನಮ್ಗೆ ಹೇಳ್ಕೊಡ್ಬೇಕು ಉತ್ತರ ಕರ್ನಾಟಕದವ್ರಿಗೆ ಬೈಗಳ.
ಪ್ರೀತಿಗೂ ಬೈತೀರಾ ನೀವು, ಕೋಪಕ್ಕೂ ಬೈತೀರಾ, ಏನು ಗೊತ್ತಾಗದೇ ಇಲ್ಲಪ್ಪ ನಿಮ್ಮಂದಿ.
ನಮ್ಮ ಕಡೆ ಪ್ರೀತಿಗೇನೆ ನಿಮ್ಮವನ್ ಅಂತಾರೆ, ಪ್ರೀತಿಗೇನೆ ಅಂತಾರೆ.
ಓಕೆ, ಹಂಗಂಗೆ ಅಂತ ಇದ್ದೀರಲ್ಲ, ಅಲ್ಲಿ ನೋಡಿ ಯಾವ ಉತ್ತರ ಕರ್ನಾಟಕ ಅನ್ಸುತ್ತೆ, ಹಂಗಾಗಿ ನಗಕತ್ತಾರೆ.
ಇನ್ನು ಬೈಗಳಕ್ಕೆ ಹೆಂಗೆ ಹೆಂಗೆ ಅನ್ಬೋದು. ಅವು ಉತ್ತರ ಕರ್ನಾಟಕದವ್ರೆ ಅವರು, ಅವರಿಬ್ಬರು ಉತ್ತರ ಕರ್ನಾಟಕ, ದುರ್ಗೇಶ್ ಕಾರ್ತಿಕ್ ಅಂತ.
ಓಕೆ, ಮತ್ತೆ ಇವಾಗ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಫಸ್ಟ್ ಟೈಮ್ ನಮ್ಮ ರಾಧಕ್ಕ ಟ್ರೋಲ್ ಆಗಿದ್ದೆ ಅವಾಗ ನೆನಪಿದ್ಯಾ? ಸಾಕಷ್ಟು ಬಾರಿ ಟ್ರೋಲ್ ಆಗಿದ್ದಾರೆ ಗೊತ್ತಾ? ಫಸ್ಟ್ ಟೈಮು ಈಗೂ ಆಗುತ್ತಾ ಅಂತ ನಿಮ್ಗೆ ಅನ್ಸಿದ್ದೆ ಯಾವಾಗ?
ಸುವರ್ಣದಲ್ಲಿ ಎದಕ್ಕೋ ಟ್ರೋಲ್ ಆಗಿದ್ದೆ ಅಂತ ಅನ್ಸುತ್ತೆ ನಾನು. ಎದಕ್ಕೆ ಟ್ರೋಲ್ ಆಗಿದ್ದೆ? ಎದಕ್ಕೋ ಟ್ರೋಲ್ ಆಗಿದ್ದೆ, ನಂಗೆ ನೆನ್ಪು ಬರ್ತಾ ಇಲ್ಲ ನನಗೆ.
ಅಲ್ಲ, ಅದೆಲ್ಲ ನಿಮಗೆ ನೀವು ಹೆಂಗ್ ಅದನ್ನೆಲ್ಲ ರಿಸೀವ್ ಮಾಡ್ಕೊಳ್ತೀವಿ? ಇವಾಗ ಒಂದು ಟ್ರೋಲ್ ಆದ್ರೆ
ಸ್ಟಾರ್ಟಿಂಗ್ ಸಖತ್ತು. ಅವಾಗೆಲ್ಲ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇರಲಿಲ್ವಲ್ಲ, ಅವಾಗ ಬಂದಾಗ ಯಾರಾದರೂ ಅಂದಾಗ ಮಾಡಿದಾಗ ಭಾಳ ಹರ್ಟ್ ಆಗ್ತಾಯಿತ್ತು, ತುಂಬ ಹರ್ಟ್ ಆಗ್ತಾಯಿತ್ತು. ಥೂ, ಹಿಂಗೆ ಯಾಕೆ ಮಾತಾಡ್ತಾರೆ, ಇದೆಲ್ಲ ಯಾಕೆ ಮಾತಾಡ್ತಾರೆ ಅಂತ. ಯಾವಾಗ ಯಾವಾಗ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಯಿತು, ಡೇ ಟು ಡೇ ಬೇಸಸಲ್ಲಿ ಬರಾಕುಂಟು.
ಆ ಟ್ರೋಲೆ
ಒಂದೊಂದ್ಸರಿ ಸಮಯ ಸಿಕ್ಕಾಗ ಲೈವಲ್ಲೇ ನಿಂದಕರಿರಬೇಕು ಹಂದಿಗಳಂತೆ ಅಂತ ಎಲ್ಲ ಸ್ಟಾರ್ಟ್ ಮಾಡಿದ್ದಿದೆ, ಬೈದಿದ್ದಿದೆ ನಡೀತದ.
ಅಲ್ಲಿ ಫ್ರಸ್ಟ್ರೇಷನ್ ಎಲ್ಲ ಇಲ್ಲಿ ತೋರಿಸ್ಕೊಂಡಿದ್ದೀರಾ. ಇವಾಗ ನಾನು ಕೇಳಬೇಕು, ನ್ಯೂಸ್ ಆ್ಯಂಕರ್ ಅಂತ ಹೇಳಿದ್ರೆ ಕಾಸ್ಟ್ಯೂಮು ಮೈನ್ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸ್ಟಾರ್ಟಿಂಗ್ ಇದ್ದಾಗ ಬೇರೆ, ಆಮೇಲೆ ನೀವು ಹಂತವಾಗಿ ಒಂದು ಹಂತಕ್ಕೆ ಬೆಳೆದಾಗ ಜನ ರೆಕಗ್ನೈಸ್ ಮಾಡ್ತಾರೆ, ಮತ್ತು ಸನ್ನಿವೇಶಕ್ಕೆ ತಕ್ಕಂಗೆ ಕಾಸ್ಟ್ಯೂಮು ವೇರ್ ಮಾಡಬೇಕಾಗುತ್ತೆ. ಕಾಸ್ಟ್ಯೂಮ್ಗೆ ಎಷ್ಟು ಇನ್ವೆಸ್ಟ್ ಮಾಡ್ತೀರಾ, ಹೇಗೆ, ಏನು?
ಸಿ, ನೀವು ನನ್ನನ್ನು I am a very wrong person ನೀವು ನನ್ನ ಕೇಳಿದರೆ. ಯಾಕೆ ಅಂತಂದರೆ ನೀವು ನನ್ನನ್ನು ವಿದೌಟು ಮೇಕಪ್ಪು ಅಥವಾ ನನ್ನ ನಾರ್ಮಲ್ ಜೀವನದಲ್ಲಿ ನನ್ನ ನೋಡಿಬಿಟ್ರೆ ನನ್ನ ಯಾರೂ ಕಂಡುಹಿಡಿಯಲ್ಲ. ಅದರ್ವೈಸ್ ನಾವು ಮಾತಾಡ್ಬೇಕಷ್ಟೇ, ಮಾತಾಡಿದಾಗ ವಯಸ್ಸು ರಾಧಕ್ಕ ಅಂತ ಕಂಡುಹಿಡಿತಾರೆ.
ಓಕೆ,
ಅದರ್ವೈಸ್ ನಾನು ತುಂಬ ಅಂದರೆ ತೀರಾ ನಾನು ತುಂಬ ನಾನು ಹೆಂಗೆ ಅಂದರೆ ನನಗೆ ನನ್ನ ಥರ ಇರೋಕ್ಕೆ ಇಷ್ಟ. ನಂಗೆ ಬೇರೆಯವ್ರ ಥರ ಅಂದರೆ ತುಂಬಾ ಅಂದರೆ ನೀವು ಹೇಳ್ದಂಗೆ ತುಂಬ ಯಾವಾಗಲೂ ಆ ಥರದೇ ಬಟ್ಟೆ ಹಾಕಬೇಕು, ಯಾವಾಗಲೂ ರೆಡಿ ಇರಬೇಕು ಅನ್ನೋ ಥರದವಳು ನಾನಲ್ಲ.
ಟ್ರೆಂಡ್ನ ಫಾಲೋ ಮಾಡಲ್ಲ. ಓಕೆ
ನೋಡಿದ ತಕ್ಷಣ ಫುಲ್ ರೆಡಿ ಇರಬೇಕು ಆ ಥರದವಳಲ್ಲ ನಾನು.
ಓಕೆ
ನಾನು ನನ್ನ ಝೋನಲ್ಲೇ ಇರೋಳು. ನಾನು ಹೆಂಗೆ ಬೇಕೋ ಹಂಗಿರೋಳು ನಾನು.
ಓಕೆ, ನಿಮ್ಮ ಝೋನ್ ಹೇಗೆ?
ಹಾಂ, ನಮ್ಮ ಝೋನ್ ಹೇಗೆ, ನನ್ನ ಝೋನ್ ಹೇಗೆ ಅಂತಂದರೆ, ಸಿ ಉದಾಹರಣೆಗೆ ಈಗ ಅಂತಂದರೆ ಭಾಳ ಜನ ಈಗ ನೋಡಿದ ತಕ್ಷಣ ಸಿ ನೀವು ಹೆಂಗೆ ಟಿವಿಯಲ್ಲಿ ಕಾಣ್ತೀರ ಹಾಗೆ ಇರಬೇಕು ಅಂದರೆ ಹೇಗೆ ನೀಟಾಗಿ, ಸಿ ಡ್ರೆಸ್ ಎಲ್ಲರೂ ನೀಟಾಗಿ ಡ್ರೆಸ್ ಹಾಕೋತಾರೆ ಯಾರೇ ಆಗಲಿ.
ಹಂಗೆ ರಾಧಕ್ಕ ಹೇಗೆ ಅಂದರೆ?
ಸೊ ಮೇಕಪ್ ಆಗಲಿ ಅದಾಗಲಿ, ಆ ಮೇಕಪ್ ನಾನು ಬರುವಾಗ ಒಂದೊಂದು ಸರಿ ಸೆಕ್ಯೂರಿಟಿನೇ ನನ್ನ ಕಂಡುಹಿಡಿಯಲ್ಲ.
ಓಕೆ,
ಆಮೇಲೆ ಅಯ್ಯೋ ಮೇಡಮ್ ಹೋದ್ರು ಅಂತ ಹುಡುಗ್ರಗ್ರಗ ಅಂತ ಬರ್ತಾನೆ. ಸೊ ಆ ಥರ.
ನಾನು ಪಬ್ಲಿಕ್ ಟಿವಿಗೆ ಒಂದ್ಸಲ ಬಂದಿದ್ದೆ, ನೀವು ನನ್ನ ಮುಂದೆನೇ ಪಾಸ್ ಆದ್ರೆ ನನಗೆ ಗೊತ್ತೇ ಆಗ್ಲಿಲ್ಲ.
ಹಾಂ ಹಾಂ ಎಸ್. ಸೊ ಹಂಗೆ ನನಗೆ ನನ್ನ ಝೋನಲ್ಲೇ ಇರೋಕ್ಕೆ ಇಷ್ಟ. ನನ್ನ ಹಾಗೆ ನಾನು ಯಾವಾಗಲೂ ಕಾನ್ಸಂಟ್ರೇಟ್ ಮಾಡೋದು ನನ್ನ ಆನ್ ಏರಲ್ಲಿ ನಾನು ಹೆಂಗಿದ್ದೀನಿ ಅದ್ರ ಬಗ್ಗೆ ನಾನು ತುಂಬ ಕಾನ್ಸಂಟ್ರೇಟ್ ಮಾಡ್ತೀನಿ. ಅದರ್ವೈಸ್ ಆಫ್ ಏರಲ್ಲಿ ಅಥವಾ ಡೇ ಟು ಡೇ ಬೇಸಿಸಲ್ಲಿ ನಾರ್ಮಲ್ ಲೈಫಲ್ಲಿ ನಾನು ನನ್ನ ಥರನೇ ಇರ್ತೀನಿ, ನನಗೆ ಹೆಂಗೆ ಬೇಕೋ ಹಂಗಿರ್ತೀನಿ.
ಇವಾಗ ಕೋಟು, ಸ್ಯಾರಿ, ಇವಾಗ ಈ ಥರ ಕಾಸ್ಟ್ಯೂಮ್ ಎಲ್ಲ ಬಂದಾಗ ಯೂಶ್ವಲಿ ನಿಮ್ಮನ್ನ ನಾವು ಜಾಸ್ತಿ ನೋಡಿರೋದು ಕೋಟಲ್ಲೇ.
ಹ್ಞೂ ಹಾಂ, ಕೋಟಲ್ಲೇ ಏನೋ ನಂಗೆ ಸ್ಯಾರಿ ಎಲ್ಲ ಅಂತಂದ್ರೆ ಅಯ್ಯೋ ಅದಾದ್ಮೇಲೆ ಪಬ್ಲಿಕ್ ಟಿವಿಯಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಯಾರಿ ಬಿಗ್ ಬುಲೆಟಿನ್ಗೆ, ಅಯ್ಯೋ ಅದಕ್ಕೂ ಒಂದ್ಸಲ ಸ್ಯಾರಿ ಬೇಡ ಸ್ಯಾರಿ ಬೇಡ ಅಂದಂದು ಕೊನೆಗೆ ಚೇಂಜ್ ಮಾಡಿಸಿದೆ.
ಕೋಟ್ಗಳು ಎಷ್ಟಿದೆ? ಓಕೆ, ಹಾಂ, ನಿಮ್ಮ ಮಾತಂದು ರಂಗಣ್ಣ ಸರ್ ಕೇಳಿದ್ರು.
ಹ್ಞೂ. ಅದು ಬೇರೆ ಹಿಂಗೆ ಬಾರ್ ಚೇರು ಮುಂದ್ಗಡೆ ಟೇಬಲು ಇರ್ತಿರ್ಲಿಲ್ಲ, ಸುಮ್ಮನೆ ಹಿಂಗೆ ಕುತ್ಕೊಳ್ಳೋದು.
ಓಕೆ
ಅಂದರೆ ಹೆಣ್ಮಕ್ಳು ಹಿಂಗೆ ಕುತ್ಕೋಬೇಕು, ಹಿಂಗೆ ಕಾಲು ಅಗಲ್ಸಂಗಿಲ್ಲ, ಹಿಂಗೆ ಮಾಡಂಗಿಲ್ಲ.
ಓಕೆ, ಒಂಥರ ಮಿಲಿಟ್ರಿ ಸಿಸ್ಟಮ್ ಥರ ಅನ್ನಿಸ್ಬಿಡ್ತೆ ನಿಮಗೆ.
ಅಯ್ಯೋ ಭಾಳ ಕಷ್ಟ ಅದೆಲ್ಲ. ಹಿಂಗೆ ಕುತ್ಕೋಬೇಕಲ್ಲ, ಒಂದು ಸ್ವಲ್ಪ ಗಂಡಸ್ರ ಥರ ಹಿಂಗೆ ಕಾಲು ಹಿಂಗೆ ಹೆಂಗಾದ್ರೂ ಕುತ್ಕೊಳ್ಳೋಕ್ಕಾಗತ್ತಾ?
ಓಕೆ,
ಹೆಂಗಾದ್ರೂ ಮಾಡಿ ಕಾಲು ಹಿಂಗೆ ಮಾಡಿ ಹಿಂಗೆ ಮಾಡಿ ಎಲ್ಲ ಕುತ್ಕೊಳ್ಳೋಕ್ಕಾಗತ್ತೆ?
ಲೈವಲ್ಲಿ ಅದನ್ನು.
ಆಗಲ್ಲ, ಹಿಂಗೇ ಇರಬೇಕು. ಅದೆಲ್ಲ ಟಾರ್ಚರು.
ಹಂಗಾಗಿ ನೀವು ಯಾವಾಗಲೂ ಕೋಟ್ಗೆ ಬಂದ್ಬಿಟ್ರಿ.
ಕೋಟು ಹಾಕ್ಕೊಂಡ್ರೆ ಹಾಂ
ಕೋಟ್ is ಇವಾಗ ಅಂತ ಹೇಳಿದ್ರೆ ನಿಮ್ಮ ಕಂಫರ್ಟ್ ಝೋನು.
Comfort zone. ಆಮೇಲೆ ನಾನು ಹೇಳಿದ್ನಲ್ಲ, ಅಂದರೆ ನನಗೆ ಹೆಂಗೆ ಅಂತಂದರೆ ನನಗೆ ತೀರ ಹಿಂಗೇ ಕುತ್ಕೊಂಡಿರೋಕ್ಕಾಗಲ್ಲ, ಹಿಂಗೇ ಕುತ್ಕೊಂಡಿರೋಕ್ಕಾಗಲ್ಲ, ಹಿಂಗೇ ಕುತ್ಕೊಂಡಿರೋಕ್ಕಾಗಲ್ಲ ನನಗೆ.
ಓಕೆ, ನಿಮ್ಮ ಆ್ಯಂಕರಿಂಗ್ ಶೈಲಿನೇ ಡಿಫ್ರೆಂಟ್ ಆಗಿದೆ.
ಸೊ ನನ್ನ ಕಂಫರ್ಟಬಲ್.
ರಾಧಕ್ಕ ಅಂತ ಹೇಳಿದ್ರೆ ಡಿಫ್ರೆಂಟ್, ಯಾರ್ದು ನೀವು ಕಾಪಿನೇ ಮಾಡಿಲ್ಲ.
ಹಾಂ,
ಮಾತಾಡೋದಾಗಿರ್ಬೋದು, ನಿಮ್ಮ ಕ್ವಶನ್ ಕೇಳೋ ಧೈರ್ಯ ಆಗಿರ್ಬೋದು, ಮತ್ತು ಅಲ್ಲಿ ಅಪೋಸಿಟ್ ಇವಾಗ ರಾಜಕೀಯ ವ್ಯಕ್ತಿ ಅಂತ ಹೇಳಿದ್ರೆ ಅವ್ರ ಹತ್ರ ಒಂದು ರೀತಿಯಾಗಿ ಅವ್ರ ಮನೆಗೆ ಭೇಟಿ ನೀಡೋದಕ್ಕೂ ಜನಸಾಮಾನ್ಯರು ಹೆದರ್ತಾರೆ. ನೀವು ಎಷ್ಟೇ ಪೊಸಿಷನ್ ಇದ್ರೂ ಕೂಡ, ಆ್ಯಂಕರ್ ಆದರೂ ಕೂಡ ಅವ್ರ ಹತ್ರ ಕ್ವಶನ್ ಕೇಳಬೇಕು ಅಂದರೂ ಕೂಡ ಮುಂಚೆನೇ ಸ್ಕ್ರಿಪ್ಟ್ ಕೊಡಬೇಕು, ಆಮೇಲೆ ಅವ್ರು ಓಕೆ ಅನ್ಬೇಕು, ಈ ಥರ ಎಲ್ಲ ಇರುತ್ತೆ. ಆದರೆ ನೀವು ಹಂಗಲ್ಲ, ಆನ್ ಸ್ಪಾಟಲ್ಲಿ ಅವ್ರು ಒಳ್ಳೇದು ಮಾಡಲಿ ಕೆಟ್ಟ ಮಾಡಲಿ, ಏನು ಪ್ರೆಸೆಂಟ್ ಏನು ಸಿಚುವೇಶನ್ ಇರುತ್ತೆ ಅದಕ್ಕೆ ತಕ್ಕಂತೆ ನೀವು ಕ್ವಶನ್ಗಳೆಲ್ಲ ಕೇಳ್ತೀರಾ. ಅದನ್ನೆಲ್ಲ ನಾವು ನೋಡಿದ್ದೀವಿ. ಆ ಟೈಮಲ್ಲಿ ನಿಮ್ಮ ಹಾವಭಾವ ಎಲ್ಲ ನೋಡಿದ್ದೀವಲ್ಲ,
ಏನು ಗೊತ್ತಾ ನನಗೆ ಯೂಶ್ವಲಿ
ಎಲ್ಲಿ ಎಲ್ಲಿ ಮೇಡಮ್ ಏನು ಸ್ಟುಡಿಯೋನೇ ಹೊಡೆದಾಕ್ಬಿಡ್ತಾರ ಅಂತ ಒಂದೊಂದ್ಸಲ ಅನ್ಸ್ಬಿಡುತ್ತೆ.
ಅಲ್ಲ, ಈ ಕ್ಯಾಮ್ರಾಮೆನ್ಸ್ ಅವ್ರಿಗೆ ಗೊತ್ತು ಇವಾಗ ಅಂದರೆ ಫ್ರೇಮ್ ಈಗ ಹೆಂಗಿರುತ್ತೆ ಅಂದರೆ ಫಿಕ್ಸ್ಡ್ ಫ್ರೇಮ್ ಇರುತ್ತೆ ಆ್ಯಂಕರ್ಗೆ. ಸೊ ಇದೇ ಫಿಕ್ಸ್ ಫ್ರೇಮ್ ಅಂತ ಇರುತ್ತೆ. ಇದು ನೀವೊಂದು ಮೂವಿಂಗ್ ಇರೋದ್ರಿಂದ ತುಂಬ ಈಸಿ. ನನ್ನ ಕ್ಯಾಮ್ರಾಗೆ ಯಾರೂ ಕುತ್ಕೊಳ್ಳಲ್ಲ, ಯಾಕಂದರೆ ನಾನು ಒಂದು ಕಡೆ ಇರಲ್ಲ, ಒಂದು ಕಡೆ ಹಿಂಗಿರ್ತೀನಿ, ಒಂದ್ಸರಿ ಹಿಂಗಿರ್ತೀನಿ, ಒಂದ್ಸರಿ ಏನೋ ಹಿಂಗೆ ಅಂತಿರ್ತೀನಿ, ಹಿಂಗೆ ಅಂತಿರ್ತೀನಿ, ಒಂದ್ಸರಿ ಏನು ಸಾರ್ ಅಂತಿರ್ತೀನಿ, ಹಿಂಗೆ ಒಟ್ಟು ನಾನಾಗೇ ಇರೋದಿಲ್ಲ ಅಲ್ಲಿ ಕೂತಾಗ.
ಓಕೆ,
ಸೊ ಹಂಗಾಗಿ ಯಾರು ನನ್ನ ಕ್ಯಾಮ್ರಾ ಹ್ಯಾಂಡಲ್ ಮಾಡಲ್ಲ. ಏ ನೀನು ಮಾಡಪ್ಪ, ನೀನು ಮಾಡಪ್ಪ, ಮೇಡಮ್ ಸರಿಯಾಗಿ ಕುತ್ಕೊಳ್ಳಲ್ಲ, ಮೇಡಮ್ ಹೆಂಗೆ ಕುತ್ಕೊತಾರೆ ಹೇಳೋಕ್ಕಾಗಲ್ಲ ಅಂತ. ಸೊ ನನಗೆ ಕ್ಯಾಮ್ರಾಮನ್ ನನ್ನ ಫಾಲೋ ಮಾಡೋದು ಭಾರಿ ಕಷ್ಟ. ಪಾಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕರೆಕ್ಟ್ ಅಂದರೆ ಯೂಶ್ವಲಿ ಏನಾಗುತ್ತೆ ಅಂದರೆ ಫಿಕ್ಸ್ ಕ್ಯಾಮ್ರಾ ಇದ್ದಾಗ ಫಿಕ್ಸ್ ಮಾಡಿಬಿಟ್ಟು ಪಾಪ ಸುಮ್ಮನೆ ಕುತ್ಕೊಂಡಿರ್ತಾರೆ ಹಿಂಗೆ ಕ್ಯಾಮ್ರಾಮನ್ಸ್.
ಜಾಸ್ತಿ ವೈಲ್ಡ್ ಆ್ಯಂಗಲ್ ಕೊಟ್ಟಿರಲ್ಲ, ನಿಮ್ಮ ಪೊಸಿಷನಿಗೆ ಕರೆಕ್ಟಾಗಿ ಕೊಟ್ಟಿರ್ತಾರೆ.
ಹಾಂ, ನಮ್ಮ ಪೊಸಿಷನ್ ಸುಮ್ಮನೆ ಕುತ್ಕೊಂಡಿರ್ತಾರೆ. ನನ್ಗಂಗಲ್ಲ, ಹಿಂಗೆ ನಿಂತ್ಕೊಂಡೇ ಇರಬೇಕು, ಹಿಂಗೆ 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 ಹಿಂಗೆ
ಕ್ಯಾಮ್ರಾಮಿಗೆ ಸಿಕ್ಕಾಪಟ್ಟೆ ಕೆಲಸ ಕೊಟ್ಟಿರ್ತೀರಾ ನಂತರ.
ಆ ಥರ ನನಗೆ, ಆ ಥರ
ಓಕೆ, ನಾನು ನಿಂತ್ಕೊಂಡೆಲ್ಲ ವ್ಲಾಗ್ ಫಾರ್ಮೆಟಲ್ಲಿ ಮಾಡಿದ್ರೆ ಇವ್ರು ಕೂತ್ಕೊಂಡೇ ಅವರು ಸುತ್ತಿಸ್ತಾ ಇರ್ತಾರೆ. ಬೈಕೊಂಡಿದ್ದು ಉಂಟು ಹಾಗಾದ್ರೆ ನಿಮ್ಮ ಕ್ಯಾಮ್ರಾಮನ್ಗಳೆಲ್ಲ.
ಇರ್ಬೋದೇನೋ, ಅಯ್ಯೋ ಒಮ್ಮೆ ಯಾಕಾದರೂ ಬರುತ್ತೋ ಅಂತ. ಆಮೇಲೆ ಸೈಮಲ್ಟೇನಿಯಸ್ಲಿ ಎಲ್ಲ ನೋಡ್ತಿರ್ತೀನಿ ನಾನು, ಅಯ್ಯೋ ಅವ್ರ ಫ್ರೇಮ್ ಕೊಟ್ಟಿಲ್ಲ, ಇವ್ರ ಫ್ರೇಮ್ ಕಣ್ಣಲ್ಲೇ ಲೈವಲ್ಲಿ ಇದ್ದರೂ ಕೂಡ ಎಲ್ಲ ಮಾಡಿ ಎದುರಿಸ್ಬಿಡ್ತೀನಿ ಅಂತ.
ಓಕೆ, ನೀವು ಅಂದರೆ ಕಾಸ್ಟ್ಯೂಮ್ ಬಗ್ಗೆ ಮಾತಾಡಿದ್ರೆ ಎಷ್ಟು ಕೋಟ್ಗಳಿದ್ದಾರೆ ಅದಕ್ಕನ ಹತ್ರ?
ನನ್ನ ಹತ್ರ ಅಂದರೆ ಈಗ ಕೋಟ್ಗಳೆಲ್ಲ ಈಗ ಯಾವ ಯಾವ ಚಾನಲಲ್ಲೇ ಹೊಲ್ಸಿರ್ತಾರೆ ಅಲ್ಲಲ್ಲೇ ಬಿಟ್ಟು ಬಂದಿದ್ದೀನಿ, ಯಾವುದನ್ನು ಕ್ಯಾರಿ ಮಾಡಿಲ್ಲ.
ಓಕೆ, ನೀವು ಪರ್ಸ್ನಲ್ ಆಗಿ?
ಪರ್ಸ್ನಲ್ ಆಗಿ ನನ್ನ ಹತ್ರ ಒಂದು 10 ಕೋಟ್ ಇರ್ಬೋದು.
ಓಕೆ,
ಆದರೆ ಯಾವುದೂ ಆಗಲ್ಲ, ಈಗ ದಪ್ಪ ಆಗಿದ್ದೀನಿ.
ಕಡ್ಡಿ ರಾಧಕ್ಕ
ಪ್ರತಿ ಸಲ ಹೊಸದೇ ತಗೋಬೇಕು.
ಅಂದರೆ ಕಡ್ಡಿ ರಾಧಕ್ಕ ದಪ್ಪ ಆಗಿದೆ ಅವಾಗ ಪಾಪ ಆದ್ಮೇಲೆ.
ನಾನು ಸುವರ್ಣದಲ್ಲೂ ಅಂಥ ದಪ್ಪ ಏನು ಇರಲಿಲ್ಲ ಆ್ಯಕ್ಚುಲಿ. ನಾನು ಬರ್ತಾ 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 ದಪ್ಪ ಆಗ್ತಾ, ವಯಸ್ಸಲ್ವಾ, ಎಲ್ಲ ಹಂಗೆ ಇರ್ತಾರ ಅಲ್ವಾ.
ಓಕೆ, ಇವಾಗ
ಸೊ ನಾನು ಮೇಂಟೈನ್ ಮಾಡಲ್ಲ, ಅಂದರೆ ವರ್ಕೌಟ್ಸ್ ಮಾಡಲ್ಲ, ವಾಕ್ ಮಾಡಲ್ಲ,
ಏನು ಮಾಡಲ್ಲ.
ಅಂದರೆ ತೀರಾ ಶ್ರಮ ಏನು ಪಡಲ್ಲ.
ಆ ಥರ. ಹ್ಮ್ ಹ್ಮ್ ಹ್ಮ್.
ತೀರಾ ನಾನು ನನ್ನ ಫಿಟ್ನೆಸ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಬಟ್ ಕೊಡಬೇಕು, that is must. ಆರೋಗ್ಯಕ್ಕೆ, ಒಳ್ಳೆ ಆರೋಗ್ಯಕ್ಕೆ ನೀವು ಫಿಟ್ ಆಗಿರೋದು ತುಂಬ ಉತ್ತಮ. ನನ್ನನ್ನು ಯಾರೂ ಫಾಲೋ ಮಾಡಬೇಡಿ.
<laughs> ಓಕೆ. ರಾಧಕ್ಕ ಅವ್ರಿಗೆ ಎರಡನೇ ಪಾಪು ಪ್ಲಾನಿಂಗ್ ಬರ್ನಿಲ್ವಾ?
ಇಲ್ಲ, ಅವರು ಏನು ಒತ್ತಡ ಇಲ್ಲ. ನನಗೂ ಕೂಡ ನನ್ನ ಮಗ ಅಂದರೆ ನನ್ನ ಪ್ರಾಣ, ನನ್ನ ಜೀವ. ನನಗೆ ಅವನ ಸ್ಥಾನನ ನಾನು ಬೇರೆ ಯಾರಿಗೂ ಕೊಡೋಕೆ ಇಷ್ಟ ಇಲ್ಲ. ಆ್ಯಂಡ್ ಅವನಿಗೀಗ 18 ವರ್ಷ, ಸ್ಟಿಲ್ ಅವನ್ನ ನಾನು ಚಿಕ್ಕ ಮಗು, ಅದಕ್ಕೆ ಎಲ್ಲರೂ ಹೇಳ್ತಾ ಇರ್ತಾರೆ ಆಫೀಸಲ್ಲಿ, ಬಾಬಾ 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 ಮೇಡಮ್ ಇನ್ನೂ ಒಳ್ಳೆ ಪಾಪು ಥರ ಟ್ರೀಟ್ ಮಾಡ್ತಾರೆ, ನಾಳೆ ಸೊಸೆ ಬಂದರೆ ಏನು ಮಾಡ್ತಾರೇನೋ, ಸೊಸೆ ಬಂದರೆ ಏನು ಮಾಡ್ತಾರೇನೋ ಅಂತ. ಭುವನ್ ನನ್ನ ಮಗನ ಹೆಸರು.
ಓಕೆ. ಏನು ಮಾಡ್ತಾ ಇರೋದು?
ಹಾಂ, ಸೆಕೆಂಡ್ PUC ಮಾಡ್ತಾ ಇದ್ದಾನೆ.
ಓ, ಇನ್ನು PU ಹುಡುಗ. ಓಕೆ.
ಸೆಕೆಂಡ್ PUC ಮಾಡ್ತಾ ಇದ್ದಾನೆ. ಬಟ್ ಅವನಂದರೆ ನನಗೆ ಪ್ರಾಣ. ಅದಕ್ಕೆ ನಾವು ನೋ ಸೆಕೆಂಡ್ ಚೈಲ್ಡ್.
ಓಕೆ.
ಆಮೇಲೆ ಕೆಲವೊಂದು ಪರಿಸ್ಥಿತಿಗಳು, the same time Bengaluru ಜೀವನ, ಅದ್ರ ಜೊತೆಗೆ ನನ್ನ ಕೆರಿಯರು, ಈ ಥರ ಭಾಳ ಭಾಳ ಎಲ್ಲವೂ ಕಾರಣಗಳಿವೆ ನಾವು ಫರ್ದರ್ ಯೋಚನೆ ಮಾಡದೇ ಇರೋದಕ್ಕೆ.
ಈ ನಡುವೆ ನೀವು ಫ್ಯಾಮಿಲಿಗೆ ಟೈಮ್ ಕೊಟ್ರೆ ಯಾಕೆ ಅಂತ ಹೇಳಿದ್ರೆ ಯಾವಾಗ ನೋಡ್ರೆ ನ್ಯೂಸಲ್ಲೇ ನೋಡ್ತಾ ಇದ್ದು ನಿಮ್ಮನ್ನ ಮಿಸ್ ಮಾಡ್ಕೊಂಡ್ರ ಆ ಲೈಫು?
ನನ್ನ ಹೌದು ಹೌದು ಹೌದು, ಡೆಫಿನೆಟ್ಲಿ 100%. ಸಿ, ಭಾಷಣ ಹೊಡೆಯೋದು ತುಂಬ ಈಸಿ. ಹಾಗೆ ನಾನು ಅಲ್ಲೂ ಬ್ಯಾಲೆನ್ಸ್ ಮಾಡ್ತೀನಿ, ಇಲ್ಲೂ ಬ್ಯಾಲೆನ್ಸ್ ಮಾಡ್ತೀನಿ, ನಾವು ಕ್ವಾಲಿಟಿ ಟೈಮ್ ಕೊಡ್ತೀನಿ, ನೋ ನಾ ಅದೆಲ್ಲ ಹೇಳೋಕ್ಕೆ ನನಗೆ
ನೋಡಿದ್ರಾ ನಮ್ಮ ರಾಧಕ್ಕ ಯಾಕೆ ಜನಗಳಿಗೆ ಇಷ್ಟ ಆಗ್ತಾರೆ ಅಂದ್ರೆ ಪಕ್ಕಾ ಪ್ರಾಕ್ಟಿಕಲ್ ಹುಡುಗಿಪ್ಪ.
ಸೊ ಅದೆಲ್ಲ ಹೇಳೋಕ್ಕೆ ಯಾಕಂದರೆ ನಾನು ನನ್ನ ಮಗನ ಜೊತೆ ಭಾಳಷ್ಟು ಮೂಮೆಂಟ್ಸ್ಗಳನ್ನು ಮಿಸ್ ಮಾಡ್ಕೊಂಡಿದ್ದೀನಿ. ಒಂದು ಕ್ವಾಲಿಟಿ ಟೈಮ್ನ ನಾನು ಅವ್ರಿಗೂ ಕೊಡೋಕ್ಕಾಗಿಲ್ಲ. ಸೊ ಭಾಳಷ್ಟು ಜವಾಬ್ದಾರಿಗಳನ್ನ ಇಲ್ಲಿ ನಿಭಾಯಿಸುವಂಥ ಹಂತದಲ್ಲಿ ನಾನು ಮೋಸ್ಟ್ಲಿ ಭಾಳಷ್ಟು ಚಾನಲ್ಗಳು ಚೇಂಜ್ ಮಾಡೋಕ್ಕೂ ಅದೇ ಕಾರಣ. ನಾನು ತುಂಬ ಫ್ರೀಕ್ವೆಂಟಾಗಿ ಏನು ಮಾಡಿಲ್ಲ, ಎಲ್ಲ ಚಾನಲಲ್ಲೂ ಮಿನಿಮಮ್ 5 ವರ್ಷ ಕೆಲಸ ಮಾಡಿದ್ದೀನಿ.
5 ವರ್ಷ ಗ್ಯಾರಂಟಿ
ಆಯಾ 5 ವರ್ಷ ಗ್ಯಾರಂಟಿ. ಎಲ್ಲೋ 5 ವರ್ಷದ ಮೇಲೆ ನಾನೇನು ಒಂದೊಂದು ವರ್ಷಕ್ಕೆ ಎರಡೆರಡು ವರ್ಷಕ್ಕೆ ಏನು ಚಾನಲ್ ಚೇಂಜ್ ಮಾಡಿಲ್ಲ. ಸೊ ನಾನು ಅದರ ಸಲುವಾಗಿಯೇ, ಅಂದರೆ ನನ್ನ ಮಗನ ಸಲುವಾಗಿಯೇ ನಾನು ಭಾಳಷ್ಟು ಸರಿ ಚಾನಲ್ಗಳು ಚೇಂಜ್ ಮಾಡೋದಾಗಲಿ ಅಥವಾ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಈ ಒಂದು ಗ್ಯಾರಂಟಿ ನ್ಯೂಸ್ ಪಿರಿಯಡ್ ಇದೆಯಲ್ಲ, ಎಲ್ಲ ಆಗ್ತಾ ಇರೋ ಪೀರಿಯಡಲ್ಲಿ ಅದು the best ನನ್ನ ಜೀವನದಲ್ಲಿ. ಯಾಕೆ ಅಂತಂದರೆ ನಾನು ನನ್ನ ಫ್ಯಾಮಿಲಿಗೆ ಟೈಮ್ ಕೊಡೋಂಗಾಯ್ತು, ನನ್ನ ಮಗನಿಗೆ ಟೈಮ್ ಕೊಡೋಂಗಾಯ್ತು, ಅಂದರೆ ಕಳ್ಕೊಂಡ್ರು ಎಷ್ಟೋ ಮೂಮೆಂಟ್ಸ್ಗಳನ್ನ ಪಡೆದಂಗಾಯ್ತು. ಬಟ್ ಇನ್ಮೇಲೆ ಹಂಗಿರಲ್ಲ. ಸೇಮ್ ಟೈಮ್ ನನ್ನ ಮಗನೂ ದೊಡ್ಡವನಾಗಿದ್ದಾನೆ, ಹಾಗಾಗಿ ಅದು ಇದೆ ನನಗೆ ಭಾಳಷ್ಟು ಇದೆ ಇದೆ ಇದೆ.
ಫೀಲ್ ಇದೆ. ಡೈಲಿ ಎಷ್ಟು ಅವರ್ ಕೆಲಸ ಮಾಡ್ತಾರೆ? ಬೆಳಗ್ಗೆ ಆಫೀಸ್ಗೆ ಲಾಗಿನ್ ಆದರೆ ಲಾಗೌಟ್ ಎಷ್ಟೊತ್ತಿಗಿತ್ತು
ಸಿ, ಈಗ ಒಂದು ಸ್ವಲ್ಪ ಕೆಲಸ ಜಾಸ್ತಿ, ಇದೆಲ್ಲ ಇಂಟೀರಿಯರ್ ಎಲ್ಲ ನಡೆಯುವಾಗ ಅದೆಲ್ಲ.
ಅಲ್ಲಿ ಚಾನಲ್ಗಳಲ್ಲಿ ವರ್ಕ್ ಮಾಡಬೇಕಾದ್ರೆ?
ಚಾನಲ್ಗಳಲ್ಲಿ ನಾನು ಬೆಳಗ್ಗೆ 10ಕ್ಕೆ ಹೋದರೆ, ಮೊದಲೆಲ್ಲ ಶಿಫ್ಟ್ಗಳು ಇರ್ತಾಯಿತ್ತು. ಸೊ ಆ್ಯಂಕರ್ ಇದ್ದಾಗ ಶಿಫ್ಟ್ಗಳು ಯೂಶ್ವಲಿ ನಾನು ಸಂಜೆ ಮೇಲೆ ಇರ್ತಾ ಇದ್ದದ್ರಿಂದ ಒಂದು 12 ಗಂಟೆಗೆ ಹೋಗಿ ರಾತ್ರಿ 11 ಗಂಟೆಗೆ ಬರ್ತಾಯಿದ್ದೆ.
ಓಕೆ
11 ಗಂಟೆಗೆ ಹೋಗಿ 11 ಗಂಟೆಗೆ ಬರ್ತಾಯಿದ್ದೆ.
ಓಕೆ.
ಬಟ್
12 hours.
13 hours.
But ಈಗ ಮತ್ತೆ BTVಯಲ್ಲೆಲ್ಲ ನಾನು I was a senior editor there. So ಅಲ್ಲೆಲ್ಲ ಜಾಸ್ತಿ ಅಂದರೆ ನಾವು ಬೆಳಗ್ಗೆ 11 ಗಂಟೆಗೆ ಮೀಟಿಂಗ್ ಇರ್ತಾಯಿತ್ತು.
ಅವಾಗ ಜವಾಬ್ದಾರಿ ಜಾಸ್ತಿನೇ ಇರುತ್ತೆ.
ಸೊ ಸ್ವಲ್ಪ ಲೇಟಾಗೇ ಹೋಗ್ತಿದ್ದೆ ನಾನು. ಎಲ್ಲರೂ ಹೇಳೋದು ನಂಗೆ ಲೇಟ್ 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 ಅಂತ. ಸೊ ಬೆಳಗ್ಗೆ 11 ಗಂಟೆಗೆ, ರಾತ್ರಿ 11 ಗಂಟೆಗೆ ಮನೆಗೆ ಹೋಗ್ತಿದ್ದೆ.
ಓ ಮೈ ಗಾಡ್! ಹಾಗಾದ್ರೆ ನೀವು ಕಾಸ್ಟ್ಯೂಮ್ ಎಲ್ಲ ಎಷ್ಟು ಚೇಂಜ್ ಮಾಡ್ತಿದ್ರಿ? ಒಂದು ಇವಾಗ ಒಂದು ನ್ಯೂಸಿಗೆ ಬೇರೆ ಥರ ಆಗಿದ್ರೆ ಮತ್ತೆ ನ್ಯೂಸಿಗೆ ಬೇರೆ ಕೋಟ್ ಹಾಕ್ಬೇಕಾಗಿರುತ್ತೆ.
ನಾನು ಹಂಗಲ್ಲ, ಕೆಳಗಡೆ ಚೂಡಿದಾರ ಪ್ಯಾಂಟ್ ಹಾಕಿ ಮೇಲ್ಗಡೆ ಕೋಟ್ ಹಾಕ್ಬಿಡ್ತಾ ಇದ್ದೆ ನಾನು.
ಹಾಂ,
ಹಾಂ, ಹಂಗೆ. ಅಂದರೆ ಇಷ್ಟೇ ಕಾಣೋದಲ್ವಾ, ಇಲ್ಲಿ ಕೆಳಗಡೆದು ಏನು ಕಡೆ ಇಷ್ಟೇ ಇಷ್ಟೇ.
ನಮ್ಗೆ ಅದೆಲ್ಲ ಗೊತ್ತೇ ಆಗಲ್ವಲ್ಲ ಮೇಡಮ್.
ಸೊ ಚೂಡಿದಾರ, ಸೊ ಪ್ಲೈನ್ ಚೂಡಿದಾರ ಇದೆ, ಅದ್ರ ಮೇಲೆ ಕೋಟ್ ಹಾಕ್ಬಿಡೋದು.
ಓಕೆ.
ಆಮೇಲೆ ಬಂದು ಕೋಟ್ ತೆಗೆದು ಇಡೋದು. ಆಮೇಲೆ ನನಗೆ ಅಂದರೆ ತೀರಾ ನನಗೆ ಕಟ್ಟೆ ಹಾಕುವಂಥ ವಾತಾವರಣ ಎಲ್ಲೂ ಇಲ್ಲ. ಅಂದರೆ ಈಗ ಆಫೀಸ್ ಹೆಂಗಿರುತ್ತೆ ಅಂದರೆ ನೀವು ಒಂದು ಕಡೆ ಕುತ್ಕೊಂಡೇ ಇರಬೇಕು, ಕುತ್ಕೊಂಡೇ ಇರಬೇಕು, ಹಾಗೆ ಹಿಂಗೆ ಆ ಥರ ನನ್ಗೆ ಹಂಗಿರೋಕ್ಕಾಗೋದೇ ಇಲ್ಲ, ಎಲ್ಲರಿಗೂ ಗೊತ್ತದು. ಸೊ ಎಲ್ಲ ಚಾನಲಲ್ಲೂ ನಾನು, ನೀವು ನಂಬ್ತಿರೋ ಇಲ್ಲೋ, BTVಯಲ್ಲಿ ನಾನೊಂದು ಗಾರ್ಡನ್ನೇ ಮಾಡಿದ್ದೆ ರಿಯಲಿ. ಹಾಂ, ಸೊ ಫ್ರೀ ಟೈಮಲ್ಲಿ ಹೋಗಿ ನನ್ನ ಗಾರ್ಡನಿಂಗು ಎಷ್ಟೊಂದು ಹೂಗಳೆಲ್ಲ ಬೆಳೆಸಿದ್ದೆ, ಎಲ್ಲ ಮಾಡಿದ್ದೆ.
ಓಕೆ, ಗ್ರೇಟ್. ರಾಧಕ್ಕಕ್ಕೆ ಫ್ರೀ ಸಿಗೋದಾ?
ಅದೇ ಈಗ ಒಂದು ಬುಲೆಟಿನ್ ಆಗ್ತಿತ್ತು, ನೆಕ್ಸ್ಟ್ ಬುಲೆಟಿನ್ಗೆ ಒಂದು 2 ಅವರ್ ಟೈಮ್ ಇರುತ್ತೆ, ಮಧ್ಯದಲ್ಲಿ 1 ಅವರ್ ಸಿಗ್ತಾಯಿತ್ತು. ಆ 1 ಅವರಲ್ಲಿ ಮಾಡ್ತಿದ್ದೆ. ಬಟ್ ನಂಗೆ ಗಿಡಗಳಂದ್ರೆ ಹುಚ್ಚು.
ಓಕೆ,
ಅಲ್ಲೊಂದು ಗಾರ್ಡನ್ನೇ ಮಾಡಿ ಬಂದಿರೋ ಗೆಸ್ಟ್ಗಳಿಗೆಲ್ಲ ಕರ್ಕೊಂಡು, ಪಾಪ ನಮ್ಮ MD Kumar ಅವರು ಸಪೋರ್ಟ್ ಮಾಡೋರು, ಏನಮ್ಮ ಇವತ್ತು ಯಾವ ಹೂ ಬಿಟ್ಟಿದೆ ನಿನ್ನ ಗಾರ್ಡನಲ್ಲಿ, ಒಂದು ಹೀರೆಕಾಯಿ ಬಳ್ಳಿ ಹಾಕ್ಬಿಟ್ಟಿದೆ, ಇಷ್ಟುದ್ದದ್ದು ಹೀರೆಕಾಯಿ ಬೆಳೆದ್ಬಿಟ್ಟಿತ್ತು. ಸೊ ಅಂದರೆ ಹೇಳೋದು ನಿಮಗೆ, ಅಂದರೆ ಒಂದು 11 ಅವರ್ಸ್ 10 ಅವರ್ಸ್ ಒಂದು ಕಡೆ ಇರ್ತೀವಿ, 12 ಅವರ್ಸ್ ಇರ್ತೀವಿ, 13 ಅವರ್ಸ್ ಇರ್ತೀವಿ ಅಂದಾಗ ಅಲ್ಲೇ ಇರ್ತೀವಲ್ಲ.
ಅದೊಂದು ಹಾಬಿ, ಅದೊಂದು ಮನೆಗಿಂತ ಜಾಸ್ತಿ ಅದೇ ಮನೆಯಾಗಿರುತ್ತಲ್ಲ
ಸೊ ಅವೆಲ್ಲ ಸಣ್ಣ ಸಣ್ಣ ಹಾಬೀಸು. ಹಂಗಂತ ಅಲ್ಲೇ ಇರ್ತೀವಿ ಅಂತಲ್ಲ, ಭಾಳ ಜನ ಅನ್ಬೋದು ನ್ಯೂಸ್ ಚಾನಲಲ್ಲಿ ಇದಕ್ಕೆಲ್ಲ ಟೈಮ್ ಇರುತ್ತೆ ಅಂದ್ರೆ ನಾನು ಟೈಮ್ ಮಾಡ್ಕೋತೀನಿ ಅಷ್ಟೇ ಹಾಗೆ.
ಓಕೆ. ಇವಾಗ ಗೆಸ್ಟ್ಗಳೆಲ್ಲ ಬರ್ತಾರೆ, ಅವ್ರನ್ನೆಲ್ಲ ಇನ್ವೈಟ್ ಮಾಡಿರ್ತೀರಾ. ಇಂಥ ಸಮಯದಲ್ಲಿ ನೀವು ಇನ್ವೈಟ್ ಮಾಡಿ ಬರ್ದಿದ್ದ ಗೆಸ್ಟ್ಗಳು ಸಾಕಷ್ಟು ಜನ ಇದ್ದಾರೆ.
ಅಯ್ಯೋ, ಗೆಸ್ಟ್ಗಳು ಇದ್ದಾರೆ. ಅವಾಗಂತೂ ನಾನು ರಣಚಂಡಿ.
ಹೆಂಗೆ ಚಂಡಿ ಚಾಮುಂಡಿ
ಪಾಪ ರಿಪೋರ್ಟರ್ಸ್ ಕರೆದಿರ್ತಾರೆ ಅವರನ್ನು. ಕೆಲವೊಂದು ನಾನೇ ಲೈನಪ್ ಮಾಡಿರ್ತೀನಿ, ಕೆಲವೊಂದು ಅವರೇ ಲೈನಪ್ ಮಾಡಿರ್ತಾರೆ. ಆವಾಗ ಬರದೇ ಹೋಗ್ತಾರೆ, ಇಂಪಾರ್ಟೆಂಟ್ ವ್ಯಕ್ತಿ ಇರ್ತಾರೆ. ಈಗ ಏನೋ ಒಂದು ಇಶ್ಯೂ ಇರುತ್ತೆ, ಈಗ BJP ಅವ್ರದ್ದು ಅಥವಾ ಕಾಂಗ್ರೆಸ್ ಅವ್ರದ್ದು ಅವ್ರದ್ದೇ ಇಶ್ಯೂ ಇರುತ್ತೆ, ಅವರೇ ಬಂದಿರಲ್ಲ.
ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅವಾಗ?
ಅವಾಗ ನಾನೇ, ಇವಾಗ ಯಾರು ಬಂದಿರಲ್ಲ ಅವ್ರು ನಾನೇ ಆಗ್ಬೇಕಷ್ಟೆ. ಈಗ BJP ಅವರು ಬಂದಿಲ್ಲ ಅಂದರೆ ಕಾಂಗ್ರೆಸ್ ಅವ್ರಿಗೆ ನಾನೇ BJP ಅವಳು ಅನ್ನೋ ಥರದಲ್ಲಿ ಸೊ ವಿಷಯ ತೆಗಿಸ್ಬೇಕಷ್ಟೆ. ಆವಾಗ ರಿಪೋರ್ಟ್ರು ಯಾರು ಯಾರು ಲೈನಪ್ ಮಾಡಿದವರು ಬರದೇ ಹೋಗ್ತಾರೋ ಅವರಂತೂ ಗಡಗಡ ನಡಗ್ತಿರ್ತಾರೆ.
ಅಯ್ಯೋ, ರಾಧಕ್ಕನ ಕೈ ಸಿಗಾಕೋಬಿಟ್ಟೆ ಅಂತ.
ನಾನಾದರೂ ಬೆಟರ್ ನಮ್ಮ ರಂಗನಾಥ್ ಸರ್ ನೋಡಬೇಕು, ಅಯ್ಯೋ ದೇವರೇ,
ಓಕೆ. ನಮ್ಮ ಏನು ಗೊತ್ತಾ, ಎಲ್ಲ ಜನ ಅನ್ಕೊಂಡಿದ್ದು ಜರ್ನಲಿಸಮ್ ಅಂದರೆ ಏನಿಲ್ಲಪ್ಪ, ಆ್ಯಂಕರ್ ಅಂತ ಹೇಳಿದರೆ ಏನಿಲ್ಲ, ಸ್ಕ್ರಿಪ್ಟ್ ಇರುತ್ತೆ, ಹೋಗಿ ಸೀದಾ ಹೋಗಿ ಮೇಕಪ್ ಹಾಕೊಂಡು ಕುತ್ಕೊಂಡು ಓದೋದು ಅಂತ ಆ ರೀತಿ ಇರಲ್ಲ.
ಅವ್ರಿಗೆ ಅದಂತ ಆಗಲ್ಲ.
ನೋಡಿ, ಎಕ್ಸ್ಪೀರಿಯನ್ಸ್ ಇರೋರು ಹೇಳ್ತಿದ್ದಾರೆ, ಕೇಳ್ಕೊಳ್ಳಿ.
ಹ್ಞೂ
ನೆಕ್ಸ್ಟ್ ಯಾರೆಲ್ಲ ಫ್ಯೂಚರಲ್ಲಿ ಆ್ಯಂಕರ್ ಆಗ್ಬೇಕು ಅನ್ಕೊಂಡಿರ್ತಾರೆ ಅವ್ರಿಗೆಲ್ಲ ಈ ಕತೆ, ನಿಮ್ಮ ಕತೆ ಒಂದು ರೀತಿ ಸ್ಫೂರ್ತಿ ಮತ್ತು ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ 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 ಕಷ್ಟ. ಆಮೇಲೆ ನಿಮಗೆ ನಾಲೆಜ್ ಇಲ್ಲ ಅಂತಂದರೆ ನೀವು ಅಲ್ಲಿ ನೀವು ಎಕ್ಸ್ಪೋಸ್ ಆಗ್ಬಿಡ್ತೀರಾ. ನೀವು ಅಲ್ಲಿ ಇವಾಗ ಏನೋ ಒಂದು ನೀವು ಹೇಳಿದ್ರಿ, ಏನೋ ಒಂದು ಸುದ್ದಿ ಬಂದ ತಕ್ಷಣ ಒಂದು 4 ಬ್ರೇಕಿಂಗ್ ಲೈನ್ ಹಾಕಿದರೆ ಅದನ್ನು 20 ಸರಿ ಓದ್ತಿರ್ತಾರೆ. ಅದು ತಿಳ್ಕೊಂಡಿರ್ಬೇಕು. ನಾನೇನು ತುಂಬ ಪಂಡಿತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಓದಬೇಕು, ಓದಬೇಕು.
ಸ್ವಲ್ಪ ಎಲ್ಲಾನು ಗ್ರ್ಯಾಬ್ ಮಾಡಬೇಕು.
ನಾನು ಇತ್ತೀಚೆಗೆ ಈ ಕೆಲಸದಲ್ಲಿ ಬಿದ್ದು ಸರಿಯಾಗಿ ಓದೋಕ್ಕೆ ಆಗಿಲ್ಲ, ನನಗದೊಂದು ಭಯ, ಅಯ್ಯೋ ಸರಿಯಾಗಿ ಓದೋಕ್ಕೆ ಆಗಿಲ್ಲ, ವಿಷಯಗಳು ತಿಳ್ಕೊಳ್ಳೋಕ್ಕೆ ಆಗಿಲ್ಲ ಅಂತ.
ಓಕೆ,
ಬಟ್ ದೇವ್ರೊಂದು ಶಕ್ತಿ ಕೊಟ್ಟಿದ್ದಾನೆ ಮಾಡ.
ಎಲ್ಲ ಗ್ರ್ಯಾಬ್ ಮಾಡ್ತೀರಾ. ಒಂದ್ಸಲ ಹಿಂಗೆ ಕಣ್ಣಾಡ್ಸಿರ್ಸಕ್ಕೆ ಮೇಲಿಂದ ಕೆಳಗಡೆ ಗ್ಲಾನ್ಸ್ ಮಾಡಿರ್ಸಕ್ಕೆ ಎಲ್ಲ ಬಂದ್ಬಿಡುತ್ತೆ.
ಹಂಗಂತ ಅಲ್ಲ, ಬಟ್ ಓದಿದಾಗ ಅರ್ಥ ಆಗೋಷ್ಟು ಕೆಪಾಸಿಟಿ ದೇವರು ಕೊಟ್ಟಿದ್ದಾರೆ.
ಕೊಟ್ಟಿರೋದಕ್ಕೆಲ್ಲ ಮೇಡಮ್ ಇಲ್ಲಿವರೆಗೂ ಬಂದಿರೋದು, ಈ ಲೆವೆಲಲ್ಲಿ ಕುತ್ಕೊಂಡು ಹಿಂಗೆ ಹೇಳ್ತಾ ಇದ್ದೀರಲ್ಲ. ಅದ್ರ ಜೊತೆಗೆ ನಿಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರು ನಿಮಗೆ ತುಂಬ ಸಪೋರ್ಟಿವ್ ಆಗಿ ಮಾಡ್ತಾ ಇದ್ರು ಅಂತ ಹೇಳಿದ್ರಿ. ಈ ಟೈಮಲ್ಲಿ ಏನಾದರೂ ನಿಮ್ಮ ಹಸ್ಬೆಂಡ್ಗೂ ಟೈಮ್ ಕೊಟ್ಟಿಲ್ಲ ಅಂತ ಹೇಳಿ ನಿಮ್ಮ ನಡುವೆ ಅವ್ರ ನಡುವೆ ಏನಾದರೂ ಫ್ಯಾಮಿಲಿ ಅಂದರೆ ಇರುತ್ತಲ್ಲ ಕ್ಲ್ಯಾಶಸ್.
ಸಿ, ಎಲ್ಲರ ಮನೆಯಲ್ಲಿ ಇರುತ್ತೆ ಅದು. So even though your house wife, ನೀವು ಮನೆಯಲ್ಲಿ ನೀವು ಗೃಹಿಣಿ ಆಗಿದ್ರು ಕೂಡ ನಿಮ್ಮ ಗಂಡನ ಕಂಪ್ಲೇಂಟ್ ಇರುತ್ತೆ, ನೀ ನಂಗೆ ಟೈಮ್ ಕೊಡ್ತಾ ಇಲ್ಲ ಅಂತ. ಸೊ that is there. ಅದಕ್ಕೆ ಅಲ್ವಾ ಗಂಡ ಹೆಂಡತಿ ಅಂತ ಅನ್ನೋದು.
ಓಕೆ, ಹಂಗಾಗಿ ನಿಮ್ಮ ಕ್ವಾಲಿಟಿ ಟೈಮ್ಸ್ ಕೆಲವೊಂದು ಮಿಸ್ ಮಾಡ್ಕೊಂಡಿದ್ದೀರಿ.
ಹಾಂ, ಮಾಡ್ಕೊಂಡಿದ್ದೀನಿ ಡೆಫಿನೆಟ್ಲಿ ನಾನು. ಅದ್ರಲ್ಲಿ
ಈ ನಡುವೆ ಎಲ್ಲ ಟ್ರಿಪ್ಪು ಫ್ಯಾಮಿಲಿ ಜೊತೆ ಎಲ್ಲ ಹೋಗ್ತಾ ಇದ್ರೆ ಹೇಗೆ ಏನು
ಹಾಂ, ಟ್ರಿಪ್ ಅಂದರೆ ನನ್ನ ಊರೇ, ನಮ್ಮೂರೇ.
ಅಲ್ಲಿಗೆ ಹೋಗ್ತಾ ಇದ್ರೆ?
ಫ್ರೀ ಸಿಕ್ತಂದರೆ ನಮ್ಮೂರಿಗೆ ಹೋಗೋದು ಖುಷಿ.
ಓಕೆ,
ನಮ್ಮೂರಂದರೆ ನಂಗೆ ಸಖತ್ ಪ್ರಾಣ.
ಇವಾಗ ಅಲ್ಲಿ ಯಾರಿದ್ದಾರೆ?
ನನ್ನ ತಾಯಿ ಇದ್ದಾರೆ, ನನ್ನ ತಮ್ಮ ಇದ್ದಾರೆ, ತಮ್ಮನ ಹೆಂಡತಿ, ತಮ್ಮನ ಮಕ್ಕಳು ಎಲ್ಲ ಇದ್ದಾರೆ. ತಂಗಿಯರು ಇಲ್ಲೇ ಬೆಂಗಳೂರಲ್ಲಿದ್ದಾರೆ ಅವ್ರ ಗಂಡನ ಮನೆಯಲ್ಲಿ. ಅಲ್ಲಿ ಊರಲ್ಲಿ ನನ್ನ ತಮ್ಮನ ಫ್ಯಾಮಿಲಿ, ನನ್ನ ತಾಯಿ ಎಲ್ಲ ಅಲ್ಲೇ ಇರ್ತಾರೆ.
ಓಕೆ.